ಹೊಸ ಥರ ತೊಂಡೆಕಾಯಿ ಪಲ್ಯ ಮಾಡಿ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ ಹೇಗೆ ಅಂತ. poornashri srushtiಗೆ ಸ್ವಾಗತ. ಇದು ತೊಂಡೆಕಾಯಿ ಅಂದರೆ ಮಾಮೂಲಿದೆಲ್ಲ ಸ್ವಲ್ಪ ಮಂಗಳೂರು ಕಡೆ ಬರುತ್ತಲ್ಲ, ಸ್ವಲ್ಪ ಸಣ್ಣಕ್ಕಿರೋಂಥ ಸ್ವಲ್ಪ ಬೇರೆ ಜಾತಿದು. ಇದನ್ನು ಈ ಥರ ಜಾಯಿನ್ ಆಗೇ ಇರೋ ಹಾಗೆ ಆರು ಪೀಸ್ ಬರೋ ಹಾಗೆ ಸೀಳ್ಕೊಂಡಿದ್ದೀನಿ. ಎಲ್ಲನೂ ಇದೇ ಥರ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬಡಿಸೋಷ್ಟು ಚಮಚದಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಕಾಯ್ತಾ ಇದೆ. ಈಗ ಇದಕ್ಕೆ ಇದನ್ನು ಹಾಕ್ಕೊಂಡು ಮೊದಲು ಮೆತ್ತಗೆ ಆಗೋ ಹಾಗೆ ಮಗ್ಗಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಹುರಿತಾ ಹುರಿತಾ ಹಾಗೆ ಮುಚ್ಚಿಟ್ಟು ಮಧ್ಯೆ ಮಧ್ಯೆ ಕಲಿಸ್ತಾ ಇದನ್ನು ಮೆತ್ತಗಾಗೋ ಹಾಗೆ ಹುರ್ಕೋಬೇಕು. ಈ ಥರ ಒಂದು ಸ್ವಲ್ಪ ಕಲಿಸ್ಬಿಟ್ಟು ಮುಚ್ಚಿಟ್ಬಿಡೋಣ, ಸಣ್ಣ ಉರಿ ಮಾಡಿ. ಅದು ಫ್ರೈ ಆಗಿರೋ ತೊಂಡೆಕಾಯಿ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಆದಮೇಲೆ ಒಂದು ಸ್ವಲ್ಪ ಜೀರಿಗೆ ಸ್ವಲ್ಪ ಹಾಕ್ಕೊಳ್ಳೋಣ. ಶುಂಠಿ ಬೇಕಿದ್ದವರು ಹಾಕ್ಕೋಬಹುದು, ನಾನೇ ಶುಂಠಿ ಹಾಕ್ತಾಯಿಲ್ಲ. ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತೊಂಡೆಕಾಯಿ ಈ ಥರ ಫ್ರೈ ಆಗಿದೆ. ನಮಗೆ ಎಷ್ಟು ಮೆತ್ತಗೆ ಬೇಕು ಅನಿಸುತ್ತೋ ಅಷ್ಟು ಮೆತ್ತಗಾಗೋವರೆಗೂ ಮಾಡ್ಕೋಬೇಕಷ್ಟೆ. ಇದು ಬೇಯಿಸಿದ್ದಕ್ಕಿಂತ ಸ್ವಲ್ಪ ಗಟ್ಟಿ ಇರುತ್ತಷ್ಟೆ. ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಇದಕ್ಕೆ ಒಂದು ಸ್ವಲ್ಪ ಹಸಿಮೆಣಸಿನ ಪುಡಿ ಮತ್ತು ಧನಿಯಾ ಪುಡಿ, ಅರಿಶಿನ ಇಷ್ಟು ಹಾಕ್ಕೊಂಡು ಒಂದ್ಸಲ ಕಲಿಸ್ಬಿಟ್ಟು ಇದಕ್ಕೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋ ಟೊಮೆಟೊನ ಹಾಕ್ತೀನಿ. ಇದೊಂದು ಸ್ವಲ್ಪ ಮೆತ್ತಗಾಗಲಿ. ಹೋಳುಗಳ ಮೇಲೆ ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿರೋಣ. ಹುರಿಯೋವಾಗ ಕೂಡ ಸ್ವಲ್ಪ ಹಾಕ್ಕೋಬಹುದು. ಇದಕ್ಕೆ ನಾವು ಹುರಿದಿಟ್ಕೊಂಡಿರೋ ತೊಂಡೆಕಾಯಿಗಳನ್ನ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಉಪ್ಪು ಹಿಡಿಯೋವರೆಗೂ, ಟೊಮೆಟೊ ಸ್ವಲ್ಪ ಮೆತ್ತಗಾಗೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಒಂದು ಸ್ವಲ್ಪ ಉಪ್ಪು ಖಾರ ಹಿಡಿದು ಹಾಕಿದ್ದೀನಿ. ಇದು ಫಸ್ಟು ಮಗ್ಸೋವಾಗಲೇ ಒಂದು ಸ್ವಲ್ಪ ಅರ್ಧ ಉಪ್ಪು ಹಾಕ್ಕೊಂಡಿರ್ಬೇಕು. ನಿಮಗೆ ಅದನ್ನು ಹೇಳೋಕ್ಕಾಗಲಿಲ್ಲ, ಅದನ್ನು ತಪ್ಪದಲ್ಲೇ ಹಾಕ್ಕೊಳ್ಳಿ. ಇವಾಗ ಇದಾಗಿದೆ. ಇದಕ್ಕೊಂದು ಸ್ವಲ್ಪ ಧನಿಯಾ ಪುಡಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟಾದರೆ ಇದು ಅನ್ನಕ್ಕೂ ಚೆನ್ನಾಗಿರುತ್ತೆ. ಪಲ್ಯ ಚಪಾತಿ ತಿನ್ನಬೇಕು ತಿಂತೀವಿ ಅನ್ನೋರಿಗೆ ಚಪಾತಿ ಕೂಡ ತಿನ್ನಬಹುದು.